ಹಿಂಗೆ ಬಾ. ಜೈ ಶ್ರೀರಾಮ್. ಮುಚ್ಕೊಂತ ತಾನೆ ಹಂಗೆ?
ಹ್ಮ್.
ಎಲ್ಲಿತ್ತು ಫಸ್ಟು? ಮೇಲಿಂದ ಬಂತಾ?
ಹ್ಮ್.
ಬಾಪ. ಅಲ್ಲೇ ಬಂಗಾರಿ, ಅಲ್ಲೇ ಇಲ್ಲ ಇಲ್ಲ. ಜಯ ಆಂಜನೇಯ. ಯಾವ ಗೊತ್ತಪ್ಪ ನಿಂಗೆ?
ಇನ್ನೂ ಇಲ್ಲಣ್ಣ, ಗೊತ್ತಿಲ್ಲ, ಅದಕ್ಕೆ ನಾನು.
ಯಾವ ಗೊತ್ತಿಲ್ಲ ನಿನಗೆ?
ಇನ್ನೂ ಇಲ್ಲಣ್ಣ, ಗೊತ್ತಿಲ್ಲ ಅದು.
ದೊಡ್ಡದ ಚಿಕ್ಕದ?
ಅಣ್ಣ, ಮೀಡಿಯಮ್ ಆಗಿದೆ, ಚಿಕ್ಕದಾಗಿ ಮೀಡಿಯಂ.
ಈಗ ಹೋಗ್ಬೋದಲ್ಲ?
ಹಾಂ ಅಣ್ಣ, ಹೋಗ್ಬೋದು ಹಿಂಗೆ.
ಶೂಟಿಂಗ್ ನಡೀತಾ ಇದೆಯಾ ಇವತ್ತು?
ಇಲ್ಲ ಇಲ್ಲ ಅಣ್ಣ, ಶೂಟಿಂಗ್ ಏನಿಲ್ಲ ಇವತ್ತು, ರಜೆ ಇದೆ.
ಜೈ ಶ್ರೀರಾಮ್. ನೀವೇನ ನೋಡಿದ ಫಸ್ಟು? ಹಾಂ, ಇಲ್ಲಿತ್ತಾ? ಹಾಂ.
ಇಲ್ಲಿಂದ ಹೋಗಿ ಅದ್ರ ಮೇಲೆ ಹೋಗ್ತಾ ಇತ್ತು.
ಹಾಂ.
ಆಮೇಲೆ ಕೆಳಗೆ ಬೀಳಿಸ್ಬಿಟ್ವಿ ನಾವು.
ಹಾಂ. ಯಾರಪ್ಪ, ಯಾರೋ ಹೊಡಿತೀನಿ ಅಂತ ಹೇಳಿದ್ರು ಅಂದೆ.
ನಾವೇ ಹೊಡೆದ ಕೂಡ ಹೋಗ್ಬಿಟ್ಟಿದ್ವಿ, ಆಮೇಲೆ ಬೇಡ.
ನೀವು ಹೊಡೆದಾಕ್ ಬಿಡೋಣ ಅಂತಿದ್ರ? ಅಯ್ಯೋ, ಅವ್ರು ಇರೋ ಜಾಗದಲ್ಲಿ ನಾವಿದೀವಪ್ಪ, ಅವಕ್ಕೆ ಯಾಕೆ ತೊಂದರೆ ಕೊಡ್ಬೇಕಲ್ವಾ? ಜೈ ಶ್ರೀರಾಮ್. ಏನೋ ಬಂಗಾರಿ, ಬನ್ನಿ ಹಂಗೆ. ಎಲ್ಲ ಅವನು ಅಭಿ, ಇವನೇ ಪ್ರವೀಣ, ಬಾ ಹಿಂಗೆ ಬಾ. ನೀನು ಮಾಡ್ಬೋ, ನೀನು ಕವರ್ ಮಾಡು.
ಹಾಂ.
ಹಿಂಗೆ ಬಾ. ಜೈ ಶ್ರೀರಾಮ್. ಮುಚ್ಕೊಂತ ತಾನೆ ಹಂಗೆ?
ಹ್ಮ್.
ಎಲ್ಲಿತ್ತು ಫಸ್ಟು? ಮೇಲಿಂದ ಬಂತಾ?
ಹ್ಮ್.
ಬಾಪ. ಅಲ್ಲೇ ಬಂಗಾರಿ, ಅಲ್ಲೇ ಇಲ್ಲ ಇಲ್ಲ.
ಜಯ ಆಂಜನೇಯ.
ಹಾ, ನಾನು ಕಾಣಿಸ್ತೀನಿ.
ಬಂಗಾರಿ ಒಳಗಡೆ ಬರ ಬರ, ಅಲ್ಲೆಲ್ಲ ಹೋಗ್ಬೇಡ. ಯಾವತ್ತು ಯಾವ ಪ್ರಾಣಿನೂ ಹೊಡಿತೀನಿ ಅನ್ಬೇಡ್ರಪ್ಪ. ಅವರಿರೋ ಜಾಗದಲ್ಲಿ ನಾವಿದ್ದೀವಿ, ಫಸ್ಟ್ ಅದನ್ನ ಅರ್ಥ ಮಾಡ್ಕೋಬೇಕು.
ಏನಂತ ಹೇಳು.
ಅವರಿಂದ ಏನೂ ತೊಂದರೆ ಇಲ್ಲ ಅಲ್ವಾ?
ಚಲ್ವಾ ಅದು.
ಹೊಡಿಬೇಡ ಇನ್ಮೇಲೆ, ಹಾವುಗಳು ಬಂದ್ರೆ ಹೇಳು ಅವ್ರಿಗೆ.
ಯಾವುದೇ ಯಾವ ಬಂದ್ರು ನಮ್ಗೆ ಹೇಳ್ರಿ, ರೆಸ್ಕ್ಯೂ ಮಾಡೋಣ. ಅರ್ಥ ಆಯ್ತಾ? ಏನ್ ನಡೀಲ್ಲ ಅದು ಒಳಗೆ ಬಾ. ಬಪ್ಪ ಬಂಗಾರಿ. ನಡಿ. ಓಕೆ, ಹೊಡೆಯಕ್ಕೆಲ್ಲ ಹೋಗ್ಬೇಡಪ್ಪ ಇನ್ಮೇಲೆ, ಅರ್ಥ ಆಯ್ತಾ?
ಇಲ್ಲ ಇಲ್ಲ, ಆಯ್ತು.
ಜೈ ಶ್ರೀರಾಮ್.